ಎಲ್ಲ ಸೋಡಾ ಬುಡ್ಡಿ, ಮೊದಲು ನಮ್ಮ ಅತ್ತಿನ ಬುಟ್ಟಿ ಹಾಕೊಳಕತ್ತೇನ? ಅಷ್ಟು ಸುಲಭ ಅಂತ ತಿಳ್ಕೊಂಡಿ? ನಾ ಇರೋ ಮಟ ಅದು ಸಾಧ್ಯ ಇಲ್ಲ. ನಮ್ಮ ಅತ್ತಿ ನನ್ನ ಬುಟ್ಟಾಗ ಇರ್ಬೇಕು. ಯವ್ವ, ಏನ ಅನ್ನ ಅನಾಹುತ ಬಿಸಿಲೈತೆ ನೋಡಿ ಹೊರಗೆ. ಕೆಟ್ಟ ಬಿಸಿಲು, ಹೊರಗೆ ಹೆಜ್ಜೆ ಇಡಕ್ ಆಗುದಿಲ್ಲ ನೋಡಿ. ಎತ್ತಿ ತಲೆ ಬಗ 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 ಉರಿತೈತಂತ ನಂಗ. ಸೆಕಿ ಸುರಿತೈತಿ, ಮೈ ಬೆವರು ಇಳಿತೈತಿ ಹಂಗ. ಬಿಸಿಲೈತವ, ಬಿಸಿಲ ಐತಿ, ಜಗ್ಗ ಬಿಸಿಲೈತಿ, ಹೊರಗೆ ಹೆಜ್ಜೆ ಇಡಕ್ ಆಗುದಿಲ್ಲ. ಹಿಂಗಾಗಿ ನಾನು ಹೊಲ ಕಡೆ ಅದು ಹೋಗುದಿಲ್ಲ ನೋಡ್, ಮನ್ಯಾಗ ಇರ್ತೀನಿ. ಕುಂದ್ರ ಒಟ್. ಈ ಬಿಸ್ಲಾಂದ ಬಂದಿರಲ್ಲ, ಒಟ್ಟ ತಣ್ಣಗ ಪಾನಕ ಮಾಡ್ಕೊಂಡ್ ಬರ್ತೀನಿ. ಕುಂದ್ರ. ಅತ್ತಿ, ನಾ ಮಾಡ್ಕೊಂಡ್ ಬರ್ತೀನಿ ಬಿಡು, ಅವನ್ ಜೋಡ ಮಾತಾಡ್ಕೋತ ಕುಂದ್ರನಿ. <laughs> ಬ್ಯಾಡವಾ, ನಾನ ಮಾಡ್ಕೊಂಡ್ ಬರ್ತೀನಿ. ಬಿಸ್ಲಾಂದ ಬಂದಿರಿ, ಕುಂದ್ರಿ, ನಾನ ಒಟ್ಟ ಮಾಡ್ಕೊಂಡ್ ಬರ್ತೀನಿ ಹೋಗಿ. ಅಯ್ಯೋ ಅತ್ತಿ, ನೀ ಮಾಡೋದು ಐತಿ ಐತಿ, ಮುಂಜಾನಿಂದ ಸಂಚನ ಕೆಲಸ ಮಾಡಿರ್ತಿ, ಕುಂದ್ರು, ನಾನ ಹೋಗಿ ಮಾಡ್ಕೊಂಡ್ ಬರ್ತೀನಿ. ಎಲ್ಲ ಸೋಡಾ ಬುಡ್ಡಿ, ಮೊದಲು ನಮ್ಮ ಅತ್ತಿನ ಬುಟ್ಟಿ ಹಾಕೊಳಕತ್ತೇನ? ಅಷ್ಟು ಸುಲಭ ಅಂತ ತಿಳ್ಕೊಂಡಿ? ನಾ ಇರೋ ಮಟ ಅದು ಸಾಧ್ಯ ಇಲ್ಲ. ನಮ್ಮ ಅತ್ತಿ ನನ್ನ ಬುಟ್ಟಾಗ ಇರ್ಬೇಕು. ಅತ್ತಿ, ನೀ ಕುಂದ್ರ ಮಾತಾಡ್ಕೋತ. ಚಿಗೋ ಬಂದಾಳು, ಅವ್ರ ಜೋಡ ಮಾತಾಡ್ಕೋತ ಕುಂದ್ರು. ನಾ ಅದೇನಲ್ಲ, ನಾ ಮಾಡ್ಕೊಂಡ್ ಬರ್ತೀನಿ. ಪಾನಕ ಹೌದಲ್ಲ, ನಾ ಮಾಡ್ಕೊಂಡ್ ಬರ್ತೀನಿ ನೋಡಿ ಹೆಂಗ. ಅತ್ತಿ ಬೇಡ, ನಾ ಮಾಡ್ಕೊಂಡ್ ಬರ್ತೀನಿ. ಬೇಕಾಗಿಲ್ಲ. ಅತ್ತಿ, ಪಾಪ ದೀಪಿಕಾ ಈಗ ಬಂದಾಳಲ್ಲ, ಆಕಿಗೆ ಯಾವ್ಯಾವ ಸಾಮಾನು ಎಲ್ಲೆಲ್ಲ ಅದಾವ ಅಂತ ಗೊತ್ತಿಲ್ಲ. ನನಗ್ ಗೊತ್ತಲ್ಲ, ನಾ ಮಾಡ್ಕೊಂಡ್ ಬರ್ತೀನಿ. ನೀ ಕುಂದ್ರು ಮಾತಾಡ್ಕೋತ. ಚಿಗೋ ಬಂದಾಳ ಪಾಪ, ನೀ ಕುಂದ್ರು ಮಾತಾಡ್ಕೋತ, ನಾನು ಹೋಗಿ ಹಿಂಗೋಗಿ ಹಿಂಗ ಮಾಡ್ಕೊಂಡ್ ಬರ್ತೀನಿ. ದೀಪಿಕಾ, ನಾ ಮಾಡ್ಕೊಂಡ್ ಬರ್ತೀನಿ ಆತಾ, ಕುಂದ್ರು. ಮಾಮ, ಆಗಲೇ ಏನ್ ಹೇಳಿ ನೆನಪೈತಿಲ್ಲ? ನೀ ಏನಾರ ಆ ಸೋಡಾ ಬುಡ್ಡಿ ನೋಡುದು, ಆಕಿ ಹಿಂದಿಂದ ಹೋಗಿ ಮಾತಾಡುದು ಮಾಡಿದಿ, ನಿಮ್ಮ ಅವ್ವನ ಕುತ್ತಿಗೆನೇ ಚಿಕ್ಕ ಬಿಡ್ತಾನ ಮತ್ತ. ಏನು? ಮತ್ತೇನಮ್ಮ ಭಾಗೀರಥಿ ಸಮಾಚಾರ? ಅಣ್ಣ ಆರಾಮದಾನ? ಹ್ಞೂ ಏನಿ, ಆರಾಮದಾರ ನೋಡವ್ರು. ಅಂದಂಗ ಅಣ್ಣ ಎಲ್ಲಿ ಹೋಗ್ಯಾನ? ನಿಮ್ಮಣ್ಣ ಮನ್ಯಾಗ ಇರುದಿಲ್ಲ, ನಿಮ್ಮ ಅಣ್ಣನ ಕಾಲ ಮನ್ಯಾಗ ನಿಂದ್ರುದಿಲ್ಲ ನೋಡು. ಇವತ್ತೇನ ಹೊಲಕ್ ಹೋದಂಗಿಲ್ಲ, ಅಗಸಿ ಕಡೆ ಏನಾರ ಹೋಗಿ ಕುಂತ್ಕಿಂತಾನ ಏನ ಬರ್ತಾನ ಇನ್ನೇನು. ಸಂಜೆ ಆತಲ್ಲ, ಚಾ ಕುಡಿಯಕ ಬರ್ತಾನ ಸಂಜೆಕ್. ಅಂದಂಗ ಭಾಗೀರಥಿ, ಯಾಕ ನೀನು ದೀಪಿಕಾ ಇಬ್ರ ಬಂದ್ರಿ? ಫೋನ್ ಹಚ್ಚಿಲ್ಲ ಏನಿಲ್ಲ, ಅಣ್ಣನು ಕರ್ಕೊಂಡ್ ಬಂದಿಲ್ಲ. ಯಾಕ? ಅಲ್ಲ, ಅಣ್ಣನು ಕರ್ಕೊಂಡ್ ಬರ್ಬಾರ್ದನ? ಹೋಗೋ ಮಾರಾಯ, ಅದನ್ನ ಏನ್ ಕೇಳ್ತೀವ ನೀ? ನನಗ ಬರೋ ವಿಚಾರ ಇರ್ಲಿಲ್ಲ. ಈಕೆದಾಳಲ್ಲ ದೀಪಿಕಾ, ನಿಂದಿರ್ಸ್ಕೊಡ್ಲಿಲ್ಲ, ನೀರ್ ಕುಡಿಯಾಕ ಬಿಡ್ಲಿಲ್ಲ, ಕುಣದಾಡಕತ್ತಳ ಒಂದ್ ಸವನ. ನನ್ ಪೇಪರ್ ಮುಗ್ದೈತಿ, ನಾ ಮಾವನ ಮನಿಗೆ ಹೋಗಾಕಿ, ನನ್ ಪೇಪರ್ ಮುಗ್ದೈತಿ, ನಾ ಅತ್ತಿ ಮನಿಗೆ ಹೋಗಾಕಿ ಅಂತೇಳಿ ಕುಣದಾಡಕತ್ತಿದ್ಲು. ಮತ್ತೇನ್ ಮಾಡೋದು, ಇವ್ರಪ್ಪ ಆತ್ ತಗೋ ಹೋಗು, ಬಿಟ್ಟು ಬಾ, ನೀವು ಇವತ್ತೊಂದಿನ ಇದ್ದ ನಾಳೆ ಬಂದ್ ಬಿಡು ಅಂತ ಹೇಳಿ ಕಳ್ಸಿದ. ಹಿಂಗಾಗಿ ಈಕಿನ ಬಿಟ್ಟು ಹೋದ್ರ ಆತ್ ಬಿಡು ಅಂತೇಳಿ ಬಂದೆ ನೋಡು. ಹೌದನ? ನಾನು ಇಬ್ರ ಬಂದ್ರಲ್ಲ, ಅಣ್ಣನು ಬರ್ಲಿಲ್ಲ, ಹಿಂಗಾಗಿ ಯಾಕ ಅಂತ ವಿಚಾರ ನಂದು. ಏನಿಲ್ಲ ಇನಿ, ಇದ ಈಕಿ ಸಂಬಂಧ ನೋಡು, ಈಕೆ ಹೋಗುಣ ಹೋಗುಣ ಅನ್ನನ ಇದಕ್ಕಿದ್ದಂಗ ಬಂದ್ಬಿಟ್ಟಿವಿ. ಅಂದಂಗ ಎಷ್ಟನೇತೆ ಸಾಲಿಗೆ ಹೋಗ್ತಿ ನೀನು? ನನಗೆ ಗೊತ್ತೇ ಇಲ್ಲ ನೋಡು. <laughs> ಅತ್ತೆ, ಅದು ಸಾಲಿ ಅಲ್ಲ, ಕಾಲೇಜ್. ನಾನು ಕಾಲೇಜ್ ಹೋಗ್ತೀನಿ. ಸೆಕೆಂಡ್ PUC ಮೊನ್ನೆ ರಿಸಲ್ಟ್ ಬಂತು. ಸೆಕೆಂಡ್ PUC ಮುಗೀತು. ಏ ತನ್ನ ಕುಂದ್ರಲೆ, ಎಲ್ಲ ಗೊತ್ತೈತಿ. ಕಾಲೇಜ್ ಅಂದ್ರ ಸಾಲಿ ಅಂದ್ರ ಎರಡು ಒಂದೇ. ಇದು ಸೆಕೆಂಡ್ PUC ಅಂದ್ರ ಎಷ್ಟನೇತೆ ಇದು? <laughs> ಅತ್ತಿ, ಅದು ಸೆಕೆಂಡ್ PUC ಅಲ್ಲ, ಸೆಕೆಂಡ್ PUC. ಅಂದ್ರ 12ನೇತೆ. ಹೌದನು?
12ನೇತಿ ಅಂತ ಚೆನ್ನಾಗಿ ಹೇಳಲ್ಲ. ಅದನ್ನ ಬಿಟ್ಟು ಸೆಕೆಂಡ್ PUC ಅದು ಇದು ಅಂದ್ರೆ ನನಗೆ ಹೆಂಗೆ ತಿಳಿಬೇಕು? ಏ ತೆಗಿಯತ್ತ, 12ನೇತಿ ಅಂತ ಕನ್ನಡದಾಗ ಚೆನ್ನಾಗಿ ಹೇಳು. ಹ್ಞೂ ಅತ್ತೆ, ಅದ 12ನೇತಿ, ಅದಕ್ಕೆ PUC ಅಂತಾರು, ಸೆಕೆಂಡ್ PUC ಅಂತಾರು. ಅತ್ತಿ, ಈ ಹುಡುಗಿ ಹೋತಲ್ಲ, ನಿಮ್ಮ ಮನ್ಯಾಗ ಒಂದು ಹುಡುಗಿ ಇದ್ಲ, ಈಗ ಪಾನ್ಕ ಮಾಡ್ಕೊಂಡ್ ಬರ್ತೀನಿ ಅಂತ ಹೋತು, ಆ ಹುಡುಗಿ ಹೆಸರೇನು? ಆಕೆ ಹೆಸರ ಜ್ಯೋತಿ, ನಮ್ಮ ಅಣ್ಣನ ಮಗಳಕ್ಕಿ. ಹೌದಾ? ಆಕೆ ಜ್ಯೋತಿ ಎಷ್ಟನೇ ಹೋಗ್ತಾಳ ಸಾಲಿಗೆ, ಯಾವ ಕ್ಲಾಸ್?
ದೀಪಿಕಾ, ಆಕೆ ಸೆಕೆಂಡ್ PUC, ನಿನ್ನ ಕ್ಲಾಸ್ಮೇಟ್.
ಹೌದಾ ಮಾಮ, ನನ್ನ ಕ್ಲಾಸ್ಮೇಟಾ? ಏನಪ್ಪ, ಮೊನ್ನೆ ರಿಸಲ್ಟ್ ಬಂತಲ್ಲ ಮಾಮ, ಎಷ್ಟಕ್ಕೆ ರಿಸಲ್ಟು?
ಅಯ್ಯೋ ದೀಪಿಕಾ, ಅದೇನ್ ಕೇಳ್ತಿ, ಪೇಲ ಗೆಳಕಿ.
ಹೌದಾ ಮಾಮ, ಫೇಲ್ ಆಗ್ಯಾಳ?
ಕನ್ನಡ ಒಂದ ಪಾಸ್ ಆಗ್ಯಾಳ, ಉಳ್ಕಿ ದುಡ್ಡು ಪೇಲ್ ಆಗ್ಯಾಳ ನೋಡು.
ಅಯ್ಯೋ ಮಾಮ, ನಂದೆಷ್ಟು ಗೊತ್ತು ನಿಮಗೆ ರಿಸಲ್ಟ್?
ನನಗೆ ಹೆಂಗೆ ಗೊತ್ತಾಗ್ಬೇಕು? ನೀನ ಹೇಳ್ಬೇಕು ನೋಡಿ ಈಗ. ಎಷ್ಟಾಗೈತಿ ನಿಂದು?
ಮಾಮ, ನಂದು ರಿಸಲ್ಟ್ 86 ಆಗೈತಿ ಗೊತ್ತು?
ಹೌದಾ? ಚಲೋ ಮಾಡಿ ನೋಡು. ಈಗ ಜ್ಯೋತಿ ಅದಾಳಲ್ಲ, ಕನ್ನಡ ಒಂದ ಪಾಸ್ ಆಗ್ಯಾಳ, ಉಳ್ಕಿದೆಲ್ಲ ಊಟ ಪೇಲ ಆಗ್ಯಾಳ.
ನಾ ನೋಡು ಮಾಮ, 86 ಮಾಡೀನಿ. ಪಾಪ ಆಕಿ ಓದೇ ಇಲ್ಲ ಕಾಣಿಸ್ತೈತಿ, ಹೌದಲ್ಲ?
ಓದಾಕ ಬರುದಿಲ್ಲ ಆಕಿಗೆ. ದಡ್ಡಿ ದಡ್ಡಿ ಹಸಿ ದಡ್ಡಿ, ಏನು ಓದಾಕ ಬರುದಿಲ್ಲ. ಅದ ಹೆಂಗ್ 10th pass ಆದ್ಲು, ಅದ ಹೆಂಗ ಫಸ್ಟ್ PUC pass ಆದ್ಲು ಏನ, ನನಗಂತೂ ಗೊತ್ತಿಲ್ಲ. ಈಗ PUC ನೋಡಿದ್ರೆ ಕನ್ನಡ ಒಂದ ಪಾಸ್ ಆಗ್ಯಾಳ, ಊಟ ಪೇಲ್ ಆಗ್ಯಾಳ.
ಹೌದಾ ಮಾಮ, ಓದಾಕ್ ಬರುದಿಲ್ಲ ಆಕಿಗೆ? ನಾ ನೋಡು ಎಷ್ಟು ಶಾನೆ ಅದನ್ನ ಗೊತ್ತು, ನಾ ಬಾಳ ಓದ್ತೀನಿ ಮಾಮ. ಓದಿದಲ್ಲ ಮತ್ತ 86 ಮಾಡಕ್ ನನಗೆ ಸಾಧ್ಯ ಆಗೈತಿ, ಹೌದಿಲ್ಲ? ನಾನು ಬಾಳ ಚಲೋ ಓದ್ತೀನಿ ಮಾಮ.
ನೀವು ಓದ್ತಿ ಮತ್ತೆ, ಓದಿದಲ್ಲೇ 86% ತೆಗ್ದಿ. ಈಕಿಗತಿ ಓದಾಕ್ ಬಂದಿದ್ದಿಲ್ಲ ಅಂತಂದ್ರ ತೆಗಿತಿದ್ದೇನು? ನೀನು ಶಾನೆ ಅದಿ, ಅದಕ್ಕೇನು ಬರುದಿಲ್ಲ ನೋಡು. ಬರೀ ಜಗಳ ಮಾಡೋದು, ಅದಾತು ಇದಾತು ಇದಾಕಿದ. ಒಂದು ಓದೋದು ಗೊತ್ತಿಲ್ಲ, ಬರೆಯೋದು ಗೊತ್ತಿಲ್ಲ.
ಏ ಕಿಟ್ಟ, ಏ ಕಿಟ್ಟಪ್ಪ, ಸುಮ್ಕಿರು, ಸುಮ್ಕಿರು. ಯಾಕೆ ಬೇಕು? ಈಗ ಓದ್ತಾಳೋ ಆಕೆ, ಒಟ್ಟ ಓದಂಗಿಲ್ಲ ಅಟ್ಟ. ಆಕಿನೂ ಓದಿರ ಶಾನ್ಯನ ಅದಾಳ. ಸುಮ್ಕಿರು, ಯಾಕ ಸುಮ್ಕ ನಗತಿ? ಏ ದೀಪಿಕಾ, ಯಾಕ ಎದಕ್ಕದ್ ನಗುದು? ಸುಮ್ ಕುಂದ್ರಾಕ ಬರುದಿಲ್ಲನ? ಏ ತನ್ನ ಕುಂದ್ರು. ಆ ಹುಡುಗಿನೂ ಶಾನ್ಯನ ಐತಿ, ಏನು ಓದಿಲ್ಲ ಅಟ್ಟ. ಓದಿದ್ರ ಆಕಿನೂ ನಿನಗತೆ ರಿಸಲ್ಟ್ ತೆಗಿತಿದ್ಲ ಚಲೋ ತಂಗ. ಪಾಪ ಅದು ಓದಿಲ್ಲ, ನೀವು ಓದಿ ಅಟ್ಟ. ಸುಮ್ಕಿರು, ಆಕಿ ಎಲ್ಲ ಶಾನೆ ಅದಾಳ. ಹೂನ ಬಾಗಿರತ್ತೆ, ಆಕಿನೂ ಬಾಳ ಶಾನೆ ಅದಾಳ. ಓದಾಕತ್ತಿದ್ಲಂದ್ರ ಆಕಿ ಅಟ್ ಶಾನ್ಯನ ಯಾರಿಲ್ಲ. ಈಗ ಓದಿದ್ಲು ಕರೆ, ಆಕಿ ಎಲ್ಲಿ ಮಿಸ್ ಆತನ, ಅದು ಮಿಸ್ ಆಗಿಬಿಟ್ಟೈತಿ. ಬಾಳ ಶಾನೆ ಅದಾಳ, ಒಟ್ಟು ಜಗಳ ಮಾಡ್ತಾಳಲ್ಲ, ಹಿಂಗಾಗಿ ಓದಾಕ ಟೈಮ್ ಸಿಕ್ಕಿ ಸಾಕಿಲ್ಲ ಆಕಿಗೆ. ಇನ್ನೊಂದು ತಾಸು, ಇನ್ನೊಂದ ತಾಸು ಹೆಚ್ಚು ಓದಿದ್ಲಂದ್ರ.
ಇನ್ನೊಂದು ತಾಸು ಅಷ್ಟೇ ಹೆಚ್ಚು ಓದಿದ್ಲಂದ್ರ 90 ತೆಗಿತಿದ್ಲಕಿ. ದೀಪಿಕಾ 80 ಮಾಡ್ಯಾಳು. ಈಕಿ ನಮ್ ಜ್ಯೋತಿ ಇನ್ನು ಒಂದ ತಾಸು ಹೆಚ್ಚು ಓದಿದ್ಲಂದ್ರ 90% ತೆಗಿತಿದ್ಲಕಿ. ಏ ತನ್ನ ಕುಂದ್ರಲ್ಲ, ಯಾಕೆ ನಗತಿ? 34 ಹಲ್ ಬಿಟ್ಕೊಂಡು ಕಿಕಿ ಅಂತ ಹೇಳಿ. ಏ ದೀಪಿಕಾ, ನೀನ್ ತಿಳ್ಕೊಳಕ್ ಹೋಗ್ಬೇಡವ. ನಮ್ ಜ್ಯೋತಿನ ಶಾನೆ ಅದಾಳ, ಓದ್ತಾಳಕಿ. ಓದಾಕತ್ತಿದ್ಲಂದ್ರ ಓದ್ತಾಳ, ಬಾರಿ ಶಾನೆ ಅದಾಳವ ಆಕಿನು. ಆದ್ರ ಆಕಿಗೆ ಯಾಕೆ ಹಿಂಗ ಮಿಸ್ ಆಗೈತನೋ ಗೊತ್ತಿಲ್ಲ. ಕನ್ನಡ ಒಂದ ಪಾಸ್ ಆಗಿ ಬಿಟ್ಟಾಳು, ಉಳ್ಕಿದ್ವು ಎಲ್ಲ ಫೇಲ್ ಆಗಿ ಬಿಟ್ಟಾಳು. ಅದ ಅನಸ್ತತಿ ಪಾಪಕಿಗೆ ಇನ್ನೊಂದ್ ತಾಸ ಹೆಚ್ಚಿಗೆ ಓದಿದ್ಲಂದ್ರ 90 ಮಾರ್ಕ ತೆಗಿತಿದ್ಲಕಿ. ನೀ 86 ಅಲ್ಲ? ನಮ್ ಜ್ಯೋತಿ ಇನ್ನೊಂದ್ ತಾಸ, ಇನ್ ಒಂದಂದ್ರ ಒಂದ ತಾಸ ಹೆಚ್ಚಿಗೆ ಓದಿದ್ಲಂದ್ರ 90% ತೆಗಿತಿದ್ಲು ನೋಡಕಿ. ಅಷ್ಟು ಶಾನೆ ಅದಾಳಕಿ. ಪಾಪ ಏನಾಗೈತೆನ, ಆ ಒಂದ್ ತಾಸು ಓದ್ಲಾರ್ಕ ಬರೀ ಕನ್ನಡ ಒಂದ ಪಾಸ್ ಆಗಿ ಉಳಿದಿದ್ದು ಊಟ ಫೇಲ್ ಆಗಿಬಿಟ್ಟಾಳ ನೋಡವ. ಏ ನೀನು ತನ್ನ ಕುಂದ್ರಲ್ಲ, ನಗಾಕ ಹೋಗ್ಬೇಡ ಏನು? ಹೌದಾ ನತ್ತಿ? ಹೋಗ್ಲಿ ಬಿಡು ಪಾಪ. ನೆಕ್ಸ್ಟ್ ಟೈಮ್ ಕಟ್ಟೆ ಚಲೋ ತಂಗ್ ಬರೀತಾ. ಇನ್ನೊಂದ್ ತಾಸು ಹೆಚ್ಚಿಗೆ ಓದಂತ ಹೇಳತ್ತಿ. ಇನ್ನು ಒಂದ ಒಂದ್ ತಾಸು ಹೆಚ್ಚು ಓದಿಳಂದ್ರ 90 ಮಾರ್ಕಸ್ ತಗೋತಾಳ. ಚಿಗವ, ಪಾನ್ಕ ತಗೋರಿ ಇದನ್ನ. ತಾರವ ಬೇಷಾತು. ಬಾಳ ಶೆಕೆ ಆಗಾಕತೈತ್ ನೋಡು. ಒಟ್ಟ ತಣ್ಣಗ ಪಾನ್ಕ ಕುಡಿದ್ರೆ ಜೀವಕ್ಕೆ ಹಿತ ಆಕತಿ. ಕೊಡು. ಅತ್ತಿ ಏನೋ ಅನ್ನಕತ್ತಿದ್ದಲ್ಲ, ಅದ್ ಹೋಗ್ಲಿ ಬಿಡು. ಜ್ಯೂಸ್ ಕುಡಿತೀಯಾ? ಜ್ಯೂಸ್ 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 ಕುಡಿತೀಯಾ ಅತ್ತಿ? ಜ್ಯೂಸ್ ಕುಡಿತೀಯಾ? ದೀಪಿಕಾ, ಜ್ಯೂಸ್ ಕುಡಿತೀಯಾ? ಜ್ಯೂಸ್ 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 ಕುಡಿತೀಯಾ? ಬೇಡ ಬಿಡು.
ಪಾನಕ ಬೇಡ ನನಗ, ಬೇಡ. ನೀನ ಕುಡಿ ಜ್ಯೋತಿ, ನೀನ ಕುಡಿ.
ಮಾಮ, ಇಲ್ಲಿಂದ ಜಾಗ ಖಾಲಿ ಮಾಡಿದಿ ಚಲೋ. ಇಲ್ಲ ನಾ ಏನ್ ಮಾಡ್ತೀನೋ ನನಗ ಗೊತ್ತಿಲ್ಲ. ನಿಮ್ಮ ಅವನ ಕುತ್ತಿಗೆ ಹಿಚ್ಕಿದ್ರು ಹಿಚ್ಕಿನೇ ನಾ ಮತ್ತೆ.
ಯವ್ವ, ನಂದ ಒಟ್ಟ ಕೆಲಸ ಐತಿ, ಹೋಗಿ ಬರ್ತನ ಯವ್ವ.
ಏ ಇದೇನ ಹುಡುಗ ಪಾನಕ ಕುಡಿಲಾರ್ದ ಹೋತಲ್ಲ? ಏ ಕೊಡ್ಲೆ ಪಾನಕ, ಕೈಯಾಗ ಹಿಡ್ಕೊಂಡ್ ನಿಂತಲ್ಲ. ನಂಗೂ ಕೊಡ್ಲಿಲ್ಲ, ದೀಪಿಕಾಗೂ ಕೊಡ್ಲಿಲ್ಲ, ನನ್ನ ಮಗನು ಹಂಗ ಹೋತ. ಯಾಕ ಕೈಯಾಗ ಹಿಡ್ಕೊಂಡ್ ಯಾಕೆ ನಿಂತಿ? ಕೊಡು ಪಾನಕ ಕೊಡು. ಏನ ಪಾನಕ ಬೇಕಾ ನಿಮಗೆ? ಯಾರಿಗೆ ಪಾನಕ ಇಲ್ಲ. ಎಲ್ಲ ಕೇಳಿಸ್ಕೊಂಡೆ ನಾನು ಇಲ್ಲಿ ನಿಂತು ಪಾನಕ ಅಂತಿದ್ದು. ಯಾರಿಗೆ ಪಾನಕ ಇಲ್ಲ. ಚಿಗವ, ನೀನು ಪಾನಕ ಕುಡಿಬೇಡ, ಈಗ ತಣ್ಣಗೈತಿ, ಹೊಟ್ಟೆಗೆ ಹಿತ ಆಕತಿ. ಪಾನಕ ಕುಡಿ. ನಾನು ಇದು ಕುಡಿತೀನಿ, ನೀ ಅದು ಕುಡಿ.